ಕರೆಕ್ಟ್. ಈ ಪ್ರಶ್ನೆ ಅನೇಕರಿಗೆ ಬರುತ್ತೆ. ಆದ್ರೆ ನರೇಂದ್ರ ಮೋದಿ ಅವರು ತೆಗೆದುಕೊಳ್ಳುವ ಪ್ರತಿ ನಿರ್ಧಾರವೂ ಕೂಡ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವಂಥದ್ದು. ಅವರು ಏಕಾಏಕಿ ನಾಳೆ ಬೆಳಗ್ಗೆನೆ ಯುದ್ಧ ಮಾಡಿಬಿಡ್ತೀನಿ ಅಂತ ಎಲ್ಲಿಯೂ ಘೋಷಣೆ ಮಾಡಲಿಲ್ಲ, ಮಾಡೋದೂ ಇಲ್ಲ. ಅವರು ವ್ಯವಸ್ಥಿತವಾಗಿರುವಂತ ಸಮಯವನ್ನ ಆಯ್ಕೆ ಮಾಡಿಕೊಳ್ಳಿಕ್ಕೆ ಮತ್ತು ಸ್ಥಳವನ್ನ ಆಯ್ಕೆ ಮಾಡಿಕೊಳ್ಳಿಕ್ಕೆ ಸೈನಿಕರಿಗೆ ಬಿಟ್ಟಿದ್ದಾರೆ. ಈ ಹಿಂದೆಯೂ ಕೂಡ ಅವರು ಹಾಗೆ ಮಾಡಿದ್ರ ಪರಿಣಾಮವಾಗಿ ಉರಿಯಲ್ಲಿ ದಾಳಿಯಾದ ನಂತರ ಸರ್ಜಿಕಲ್ ಸ್ಟ್ರೈಕ್ ನ ಸರಿಯಾದ ಜಾಗದಲ್ಲಿ ಪಾಕಿಸ್ತಾನಕ್ಕೆ ಎಲ್ಲಿ ಹರ್ಟ್ ಆಗ್ಬೋದೋ ಅಲ್ಲಿ ಅಟ್ಯಾಕ್ ಮಾಡಿದ್ವಿ. ಏರ್ ಸ್ಟ್ರೈಕ್ಗೂ ಕೂಡ ಈ ದೇಶದ ಏರ್ ಫೋರ್ಸ್ಗೆ ಪೂರ್ಣ ಅವಕಾಶವನ್ನು ಕೊಟ್ಟು ಪಾಕಿಸ್ತಾನಕ್ಕೆ ಹರ್ಟ್ ಆಗ್ಬೋದಾಗಿರುವಂತ ಜಾಗಕ್ಕೆ ಬಡಿಯಲಾಯಿತು. ಈ ಬಾರಿಯೂ ಹಾಗೆ ಆಗಿದೆ. ನರೇಂದ್ರ ಮೋದಿ ಅವರು ಸುಮ್ಮನೆ ಕೂತಿಲ್ಲ. ನಿನ್ನೆ ತಾನೇ ಕಾಂಗ್ರೆಸ್ನವರು ಒಂದು ಪೋಸ್ಟರ್ನ ಬಿಡುಗಡೆ ಮಾಡಿ ಮುಖಭಂಗ ಅನುಭವಿಸೋದ್ರಲ್ಲ, ನರೇಂದ್ರ ಮೋದಿ ಅವರನ್ನ ತಲೆ ಕಡಿದು ಹೇಗೆ ಮುಸಲ್ಮಾನರು ಸರ್ ತನ್ಸೆ ಜುದಾ ಅಂತ ಹೇಳ್ತಾರೋ, ಕಾಂಗ್ರೆಸ್ ಈ ದೇಶದ ಪ್ರಧಾನಿಯ ಸರ್ ತನ್ಸೆ ಜುದಾ ಮಾಡಿ ಆ ತರದೊಂದು ಪೋಸ್ಟರ್ನ ರಿಲೀಸ್ ಮಾಡಿ ಮುಖಭಂಗಕ್ಕೆ ಒಳಗಾಗಿ ಅದನ್ನ ತೆಗಿಬೇಕಾದಂತ ಸ್ಥಿತಿಗೆ ತಲುಪಿದ್ರಲ್ಲ. ಈ ದೇಶದ ಪ್ರಧಾನಿ ಹಗಲು ರಾತ್ರಿ ಹೇಗೆ ಮೀಟಿಂಗ್ ಮಾಡ್ತಿದ್ದಾರೆ ಅನ್ನೋದು ನೀವೇ ವರದಿ ಮಾಡ್ತಿದ್ದೀರಿ. ಈ ದೇಶದ ಕ್ಯಾಬಿನೆಟ್ ನೊಂದಿಗೆ ಮೀಟಿಂಗ್ ಆಯ್ತು, ಈ ದೇಶದ CDS ಅವರೊಂದಿಗೆ, ಈ ದೇಶದ NSA ಅವರೊಂದಿಗೆ ಮೀಟಿಂಗ್ ಆಯ್ತು. ನಿನ್ನೆ ತಾನೇ ಒಂದು ಮೀಟಿಂಗ್ ನಡೆದಿದೆ, ಅದರಲ್ಲಿ ರಕ್ಷಣಾ ಸಚಿವರಿದ್ದಾರೆ, ಅದರಲ್ಲಿ ವಿದೇಶಾಂಗ ಸಚಿವರಿದ್ದಾರೆ, ಅದರಲ್ಲಿ ಫೈನಾನ್ಸ್ ಮಿನಿಸ್ಟ್ರಿ ಇದೆ. ಕೂತ್ಕೊಂಡು ಯಾವುದರ ಪ್ರಾಬ್ಲಮ್ ಏನಾಗಬಹುದು ಅನ್ನೋದಕ್ಕೆ ಒಂದು ಸೊಲ್ಯೂಷನ್ ನ ಕ್ರಿಯೇಟ್ ಮಾಡ್ಕೊಂಡು ಮುಂದಡಿ ಹಿಡಿಯೋದಿದೆಯಲ್ಲ, ಅದೇ ದೊಡ್ಡ ಪ್ರಾಬ್ಲಮ್ ಇರೋದು. ಅಕಸ್ಮಾತ್ ನಾವು ನೇರವಾಗಿ ಯುದ್ಧಕ್ಕೆ ಧುಮುಕ್ತೀವಿ ಅಂತಾದ್ರೆ ನಮ್ಮನ್ನ ಯುದ್ಧಕ್ಕೆ ತಳ್ಳಲಿಕ್ಕೆ ಯತ್ನಿಸುವಂತ ಎಲ್ಲರಿಗೂ ಕೂಡ ಹಬ್ಬ ಆಗುತ್ತೆ, ವಿಶೇಷವಾಗಿ ಚೀನಾಕ್ಕೆ. ಆದ್ರೆ ಈ ದೇಶ ತನಗೆ ಬೇಕಾಗಿರುವ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಚೀನಾ ಕೂಡ ತಂಟೆ ಮಾಡದಂತೆ ಮಾಡಿ ಈ ಕಡೆ ಬಾಂಗ್ಲಾದೇಶವನ್ನು ತಡೆದು ನಿಲ್ಲಿಸಿಕೊಂಡು ಒಮ್ಮೆ ಪಾಕಿಸ್ತಾನಕ್ಕೆ ನುಗ್ಗಿದ್ರೆ ಪೂರ್ತಿ ಕತೆ ಮುಗಿಸ್ಕೊಂಡು ಬರ್ಬೋದು ಅನ್ನೋದು ಈ ದೇಶದ ಪ್ರಧಾನಿಗೆ ಗೊತ್ತಿದೆ. ಮತ್ ನನಗೆ ವಿಶೇಷವಾದ ಸಂಗತಿ ಏನು ಅಂತಂದ್ರೆ, ಯಾವ ಕಾಂಗ್ರೆಸ್ಸು ಉರಿಯಲ್ಲಿ ಅಟ್ಯಾಕ್ ಆದಾಗ ಏನ್ ಮಾಡಿದ್ರು ಪ್ರಧಾನಮಂತ್ರಿ ಅಂತ ಪದೇ ಪದೇ ಕೇಳ್ತಿತ್ತೋ, ಪುಲ್ವಾಮಾದಲ್ಲಿ ಅಟ್ಯಾಕ್ ಆದಾಗ ಏನ್ ಮಾಡಿದ್ರು ಪ್ರಧಾನಮಂತ್ರಿ ಅಂತ ಪದೇ ಪದೇ ಕೇಳ್ತಿತ್ತೋ, ಅದೇ ಕಾಂಗ್ರೆಸ್ ಇವತ್ತು ಎಲ್ಲಿವರೆಗೂ ಬಂದು ನಿಂತಿದೆ ಅಂತಂದ್ರೆ ಯುದ್ಧ ಮಾಡಬಾರ್ದು, ಯುದ್ಧ ಮಾಡಬಾರ್ದು ಅಂತ ಹೇಳುವಂತ ದೈನೇಸಿ ಸ್ಥಿತಿಗೆ ಬಂದು ನಿಂತಿದೆ ಅಂತಂದ್ರೆ ಈ ದೇಶದ ಪ್ರಧಾನಿ ಏನೋ ಮಾಡೇ ಮಾಡ್ತಾರೆ ಅಂತ ವಿರೋಧ ಪಕ್ಷ ಕಾಂಗ್ರೆಸ್ಸಿಗೂ ಗೊತ್ತಿದೆ. ನಮ್ಮ ಪಾಕಿಸ್ತಾನವನ್ನು ಉಳಿಸ್ಕೊಳ್ಳಿಕ್ಕೆ ನಾವೇನಾದ್ರೂ ಮಾಡಬೇಕು ಅಂತ ಪ್ರಧಾನಿಯನ್ನ ತಡೆಯುವ ಹಂತಕ್ಕೆ ಹೋಗ್ತಾರೆ ಅಂತಂದ್ರೆ ನೀವು ಇಮ್ಯಾಜಿನ್ ಮಾಡಬಹುದು ಈ ದೇಶದ ಪ್ರಧಾನಿ ಯಾವ ಸಾಮರ್ಥ್ಯವನ್ನ ತೋರಿಸ್ಲಿಕ್ಕಿದ್ದಾರೆ ಅಂತ ವಿರೋಧ ಪಕ್ಷದವರಿಗೂ ಅರಿವಿದೆ ಅಂತ ನನಗನ್ಸತ್ತೆ. ನಾನು ಯಾವ ಕಾರಣಕ್ಕೂ ಸರ್ಕಾರವನ್ನು ಇಲ್ಲಿ ಸಮರ್ಥಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ. ನನಗೀಗಲೂ ಕೂಡ ಈ ವಿಚಾರದಲ್ಲಿ ಬೇಸರ ಇದೆ. ಏನು ಅಂತಂದ್ರೆ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಿರುವಾಗಲೂ ಕೂಡ ಈ ದೇಶದ ಹಿಂದೂಗಳು ಕಾಶ್ಮೀರಕ್ಕೆ ಹೋಗಿ ಸಾಯ್ಬೇಕಾದಂತ, ಅತ್ಯಂತ ಕೆಟ್ಟದಾಗಿ ಸಾಯ್ಬೇಕಾದಂತ ಸ್ಥಿತಿ ಬರುತ್ತೆ. ಮತ್ತು ನಾನು ಅದಕ್ಕೆ ಹೇಳ್ತೀನಿ, ಈ ದೇಶದ ಕೇಂದ್ರ ಸರ್ಕಾರ ಕಾರಣ, ಅಫ್ಕೋರ್ಸ್ ನಾನು ಒಪ್ಕೊಳ್ತೀನಿ. ಆದ್ರೆ ನಾನು ಕೇಂದ್ರ ಸರ್ಕಾರಕ್ಕೆ ಎಟ್ the same time ಒಂದು ಆಗ್ರಹವನ್ನು ಮಂಡಿಸ್ತಾ ಇದ್ದೀನಿ. ಏನು ಆಗಿದೆಯೋ ಅದಕ್ಕೆ ತಕ್ಕ ಪ್ರತೀಕಾರ ಸಿಕ್ಕರೆ ಮಾತ್ರ ನಾವು ಸುಮ್ಮನಿರ್ಲಿಕ್ಕೆ ಸಾಧ್ಯ ಅಂತ. ಇದು ನಮಗಿರುವಂತ ವಿಶ್ವಾಸ ಈ ದೇಶದ ಪ್ರಧಾನಿಯ ಮೇಲೆ. ಮತ್ತು ಎರಡನೇದು, ನೀವು ಗಮನಿಸಿ ನೋಡಿ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆದ ನಂತರ ಕಾಶ್ಮೀರಕ್ಕೆ ಹೋಗುವಂತವರ ಸಂಖ್ಯೆ, ಹಿಂದೂಗಳ ಸಂಖ್ಯೆ ಜಾಸ್ತಿ ಆಯ್ತು. ಹಿಂದೂಗಳಲ್ಲಿ ಜಾಗ ಪರ್ಚೇಸ್ ಮಾಡ್ತಿದ್ದಾರೆ, ಅಲ್ಲಿ ಮಂದಿರಗಳು ತಲೆ ಎತ್ತುತ್ತಾ ಇವೆ, ಅಲ್ಲಿ ಮಠಗಳು ತಲೆ ಎತ್ತುತ್ತಾ ಇವೆ. ಇವೆಲ್ಲವೂ ಕೂಡ ಹಿಂದೂ ಸಂಸ್ಕೃತಿಯನ್ನ ಪುನರ್ ನಿರ್ಮಿಸುವಂತ ಅಥವಾ ಅವರಿಗೆ ಬೇಕಾಗಿರುವಂತ ಜಾಗವನ್ನ ಕಲ್ಪಿಸಿಕೊಡುವಂತ ಪ್ರಯತ್ನ. ನೀವು ಒಂದು ದಿಕ್ಕಿನಲ್ಲಿ ನೋಡೋದಾದ್ರೆ, ನಂಗೆ ಕಾಶ್ಮೀರಕ್ಕೆ ಯಾತ್ರಿಕರು ಕಡಿಮೆ ಆಗಬೇಕು, ಬೇರೆ ಕಡೆಯಿಂದ ಹೋಗೋರು ಕಡಿಮೆ ಆಗಬೇಕು ಅಂತ ಒಂದು ಕಡೆ ಮನಸ್ಸಿನಲ್ಲಿದೆ. ಆದ್ರೂ ಸ್ವಲ್ಪ ದಿನಗಳ ನಂತರ ಎಲ್ಲ ನಾರ್ಮಲ್ ಆಗಬೇಕು. ಯಾಕೆ ಅಂತಂದ್ರೆ ಕಾಶ್ಮೀರದ ಜನ ಕೂಡ ಇತರೆ ಭಾರತೀಯರೊಂದಿಗೆ ಒಂದಾಗೋದು ಯಾವಾಗ ಅಂತಂದ್ರೆ ನಾವು ಅಲ್ಲಿಗೆ ಪದೇ ಪದೇ ಹೋಗ್ತಿರ್ಬೇಕು, ಅವರು ಬೇರೆ ಬೇರೆ ರಾಜ್ಯಗಳೊಂದಿಗೆ ಚೆನ್ನಾಗಿ ಮಿಂಗಲ್ ಆಗ್ತಿದ್ರೆ ಮಾತ್ರ. It takes time. ಕಾಂಗ್ರೆಸ್ನವರು ಕಳೆದ 70-75 ವರ್ಷಗಳಲ್ಲಿ ಎಷ್ಟು ಕೆಟ್ಟದ್ದಾಗಿರುವಂತ ಆಡಳಿತವನ್ನ ನಡೆಸಿದ್ದಾರೆ ಅಂತಂದ್ರೆ ಕಾಶ್ಮೀರಿಗರಿಗೆ ನಾವು ಪ್ರತ್ಯೇಕ ಅನ್ಸೋದಷ್ಟೇ ಅಲ್ಲದೆ ಇತರೆ ಭಾರತೀಯರಿಗಿಂತ ಶ್ರೇಷ್ಠ ಎನ್ನುವ ದುರಹಂಕಾರ ತಲೆಗೆ ಹೊಕ್ಕಿದೆ. ಅದನ್ನು ತೆಗಿಬೇಕು ಅಂತಂದ್ರೆ ನಿಮಗಿಂತ ಶ್ರೇಷ್ಠರು ಬೇರೆ ರಾಜ್ಯಗಳಲ್ಲಿ ಬಿಡಿ, ಉತ್ತರ ಪ್ರದೇಶದಲ್ಲಿದ್ದಾರೆ, ಹರಿಯಾಣದಲ್ಲಿದ್ದಾರೆ, ಮಧ್ಯಪ್ರದೇಶದಲ್ಲಿದ್ದಾರೆ ಅನ್ನೋದನ್ನ ಅವರಿಗೆ ತೋರಿಸಿಕೊಡಬೇಕಾದಂತ ಅಗತ್ಯ ಇದೆ ಅಂತ ನನಗನ್ಸುತ್ತೆ. ಸೊ ಈ ನರೇಂದ್ರ ಮೋದಿ ಅವರ ಪ್ರಯತ್ನ ಏನಿತ್ತು, ಆ ಪ್ರಯತ್ನ ತುಂಬಾ ಚೆನ್ನಾಗಿ ಹೋಗಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಸ್ವಲ್ಪ ನಾವು ನೆಮ್ಮದಿಯಿಂದ ಇದ್ದಿದ್ದು, ಇನ್ನು ಭಯೋತ್ಪಾದಕರು ಈ ಕಾಶ್ಮೀರದಿಂದ ಕಾಲ್ ತೆಗೆದಿದ್ದಾರೆ ಅಂತ ಹೇಳಿದ್ದು ಆ ನೆಮ್ಮದಿ ಸ್ವಲ್ಪ ತೊಂದರೆ ಕೊಡ್ತು ಅಂತ ಅನ್ಸುತ್ತೆ. ಆದ್ರೆ ನನಗೆ ಈ ಮಾತನ್ನ ನಾನು ಮತ್ತೆ ವಾಪಸ್ ರಿಪೀಟ್ ಮಾಡ್ತಿದ್ದೀನಿ, ಮುಸಲ್ಮಾನರು ತೀರಾ ದೊಡ್ಡ ಮಟ್ಟಿಗೆ ನಂಬಲಿಕ್ಕೆ ಯೋಗ್ಯರಾದವರಲ್ಲ, ಎಚ್ಚರಿಕೆ ಯಾವಾಗ್ಲೂ ಇಟ್ಕೊಂಡಿರ್ಬೇಕು ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿದ್ರು ಅನ್ನೋದೇ ಬೇಸರದ ಸಂಗತಿ.
ಈ MTV city ಯುಗದಲ್ಲಿ ಖುಷಿಯಾಗಿರು.